Hello friends, welcome back to Mahita Balaji Naik Vlog. ಇದು ಆ್ಯಕ್ಚುಲಿ ಫ್ರೈಡೇ ಲಾಗು, ನಿನ್ನೆದು ಲಾಗು ಇದು ಬಂದುಬಿಟ್ಟು. ನಾನು ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆನೇ ಅಪ್ಲೋಡ್ ಮಾಡ್ಬೋದಿತ್ತು, ಬಟ್ ಟೈಮ್ ಇರಲಿಲ್ಲ. ನಮ್ಮ ಅಕ್ಕ ಬಂದಿದ್ಲು, ಸೊ ಬ್ಯುಸಿ ಇದ್ದೆ. ಸೊ ಇವತ್ತು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಫ್ರೈಡೇದು ಏನಪ್ಪ ಲಾಗು ಅಂತಂದರೆ, ನನ್ನ ಬರ್ಡೇ ಇತ್ತು ನಿನ್ನೆ. ಸೊ ನಮ್ಮ ಹಸ್ಬೆಂಡು ಸಡನ್ಲಿ ಬಂದು ಸರ್ಪ್ರೈಸ್ ಕೊಟ್ಟರು, ಕೇಕ್ ಕಟ್ ಮಾಡು ಎದೋ ಅಂತ ಮಧ್ಯರಾತ್ರಿ 12 ಗಂಟೆಗೆ. ನಿಜವಾಗ್ಲೂ ಈ ಥರ ಸರ್ಪ್ರೈಸ್ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. 12 ಗಂಟೆವರೆಗೂ ನಿದ್ದೆ ಮಾಡ್ದಲೇ ಕಾಯ್ಕೊಂಡು ಕುಂತಿದ್ರು ನಂಗೆ ವಿಶ್ ಮಾಡಬೇಕು ಅಂತ. ಬಟ್ ನಾನು ಮಾತ್ರ ಮಲಗಿಬಿಟ್ಟಿದ್ದೆ. ನೋಡಿ, ಇವಾಗ ಕೇಕ್ ಕಟ್ ಮಾಡ್ತಾಯಿದ್ದೀನಿ. ಫಸ್ಟು ನಮ್ಮ ಅತ್ತೆಗೆ ತಿನ್ನಿಸ್ದೆ. ನಮ್ಮ ಅತ್ತೆಗೆ ತಿನ್ನಿಸಾದ್ಮೇಲೆ ನಮ್ಮ ಮನೆಯವ್ರಿಗೆ ತಿನ್ನಿಸ್ಬೇಕು ಅಂತ ಕಟ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಚಿಂಕು ಎದ್ಬಿಟ್ಲು. ಅವಳನ್ನು ಎತ್ಕೊಂಡು ನಮ್ಮ ಮನೆಯವರು ಮೂರು ಜನನೂ ನಾವು ಒಬ್ರಿಗೊಬ್ರು ಕೇಕ್ ತಿನ್ನಿಸ್ತಾಯಿದ್ವಿ. ಬರ್ಡೇ ಸೆಲೆಬ್ರೇಷನು ಪುಟ್ಟದಾಗಿ ತುಂಬ ಆಚರಿಸಿದ್ವಿ. ಇಷ್ಟೇ. ಕೇಕ್ ತಂದಿದ್ರು, ಏನು ಡೆಕೋರೇಷನ್ ಪೆಕೋರೇಷನ್ ಆ ಥರ ಏನೂ ಇಲ್ಲ. ಸಿಂಪಲಾಗಿ ಮನೇಲೇ ಸುಮ್ಮನೆ ಕಟ್ ಮಾಡಿದ್ವಿ, ಸಾಕು. ತುಂಬ ಖುಷಿಯಾಯಿತು. Thank you so much Babu, I love you more. Cake ಎಲ್ಲ ಕಟ್ ಮಾಡಿದ್ದಾಯಿತು ಅಲ್ವಾ, ಕೇಕ್ನ ಕೇಕ್ ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದಾನೆ. ನೈಟು ಸಿಂಪಲ್ಲಾಗಿ ಕೇಕ್ ತಿಂದ್ವಿ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಹಂಗೆ ನಮ್ಮ ಮಹಿತನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಹಂಗೆ ಮಲ್ಕೊಂಡೆ. ಟೈಮಲ್ಲೇ 12:30 ಆಗಿತ್ತು ಹತ್ತತ್ರ. ನೋಡಿ ಹೆಂಗೆ ಮಲ್ಕೊಂಡವಳೆ ನಮ್ಮ ಮಹಿತಾ.
ನಾನು ಸ್ಪಾರ್ಕ್ ಹಚ್ಚಿದ್ದು ನೋಡಿನೇ ನನ್ನ ಬಿಟ್ಟು ಕೇಕ್ ಕಟ್ ಮಾಡ್ತಾಳೆ ನಮ್ಮ ಮಮ್ಮಿ ಅಂತ ಎದ್ಬಿಟ್ಲು. ಇವಾಗ ನೋಡಿ ಎದ್ದು ಪಾಪ ಅವಳು ನನ್ನ ಜೊತೆ ಬರ್ತಡೇ ಸೆಲೆಬ್ರೇಷನ್ ಮಾಡಿ ಮಲ್ಕೊಂಡವಳೆ. ಹೇಳ್ಕೊಳ್ಳೋ ಅಂಥದ್ದೇನು ಬರ್ಡೇ ಸೆಲೆಬ್ರೇಷನ್ ಇಲ್ಲ, ಬಟ್ ಚಿಕ್ಕದಾಗಿ ಮಾಡಿದ್ರು ಬರ್ತಡೇನೆ, ದೊಡ್ಡದಾಗಿ ಮಾಡಿದ್ರು ಬರ್ತಡೇನೆ ಅಲ್ವಾ? ಸೊ ಹಂಗಾಗಿ ಬರ್ತಡೇ ಸೆಲೆಬ್ರೇಷನ್ ಅಂತ ಹೇಳಿದೆ. ನಿದ್ದೆ ಬೇರೆ ಬರ್ತಿತ್ತು.
ಒನ್ ಸೆಕೆಂಡ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಮುದ್ದಿನ ಹೆಂಡತಿ.
Thank you so much. So night ಕೇಕೆಲ್ಲ cut ಮಾಡಾದಮೇಲೆ ಮಲ್ಕೊಂಡ್ವಿ, ಎದ್ವಿ. ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೆ ಮಾಮೂಲಿ. ನಾನು ದೇವಸ್ಥಾನಕ್ಕೆ ಹೋಗಲಿಲ್ಲ, ಸೊ because ಹೋಗಂಗಿರಲಿಲ್ಲ. ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗಲಿಲ್ಲ. ಸುಮ್ಮನೆ ಮಾಮೂಲಿ ಮನೇಲೇ ರೆಡಿಯಾಗಿ ಫೋಟೋಸ್ ತಗೊತಿದ್ವಿ. ಮಹಿತಾ ನೋಡಿ, ಮಹಿತಂಗೂ ಚೆನ್ನಾಗಿ ರೆಡಿ ಮಾಡಿದ್ದೆ. ಮಹಿತಾ ಬೋಡ ಮಾಡಿಸಿದ್ಲು ಅಲ್ವಾ, ಅವಳಿಗೆ ಏಡ್ಸ್ ಏನು ಜಾಸ್ತಿ ಬಂದಿರಲಿಲ್ಲ. ಸೊ ಹಂಗಾಗಿ ಒಳ್ಳೆ ಹುಡುಗ ಕಾಣ್ದಂಗೆ ಕಾಣ್ತಿದ್ಲು. ಸೊ ಅದಕ್ಕೆ ಅವಳಿಗೆ ಬರ್ತಡೇಗೆ ಗಿಫ್ಟ್ ಬಂದಿರೋ ಶೂ ಇತ್ತು ಅಲ್ವಾ, ಸೊ ಈ ಥರ ಈ ಡ್ರೆಸ್ ಹಾಕಿಬಿಟ್ಟು ಫೋಟೋಸ್ ತೆಗಿಯೋಣ ಅಂತ ಹೇಳಿಬಿಟ್ಟು ನಾನು ಇವತ್ತು ಈ ಥರ ರೆಡಿ ಮಾಡಿದ್ದೆ ಅವಳಿಗೆ. ತುಂಬ ಕ್ಯೂಟಾಗಿ ಅಂದರೆ ಕಾಣ್ತಿದ್ಲು, ಹುಡುಗಿ ಥರ ಕಾಣ್ತಿರ್ಲಿಲ್ಲ, ಸೇಮ್ ಹುಡುಗನ ಥರನೇ ಕಾಣ್ತಿದ್ಲು. ಲಿಟಲ್ ಬಾಯ್ ಅಂತಲೇ ಹೇಳ್ಬೋದು, ಸೂಪರ್ ಕ್ಯೂಟಾಗಿ ಕಾಣ್ತಾಯಿದ್ಲು. ಸೊ ಹಂಗೆ ಫೋಟೋಸ್ ತೆಗಿತಾ ಇದ್ದೆ. ತುಂಬ ಚೆನ್ನಾಗಿ ಬಂದಿದ್ದಾವೆ ಫೋಟೋಸ್, ನನಗಂತೂ ತುಂಬಾ ಇಷ್ಟ ಆಯಿತು.
ಬಾ ಮಹಿ, ಮಹಿ, ಬಾ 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 ಬಾ, ನಡ್ಕೊಂಡು ಬಾ, ನೀನೇ ಬಾ, ನಡ್ಕೊಂಡು ಬಾ. ಅಯ್ಯೋ, ಇದು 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 ಅಪ್ಪ ಹಿಂಗ ಮಾಡ್ಕೊಳ್ಳೋದು. ಥು ಥು, ತಾ ರೋತಾ, ಬಾಯ್ ಚಿಂಕು. ಬಾ. ಕಿಸ್ ಕೊಡು. ಮುತ್ತುದ ಬಾ, ಮುತ್ತುದ ಮುತ್ತು ಮುತ್ತುದ, ನೀಟಿದ ನೀಟಿದ, ಯೋಡಿದ ಯೋಡಿದ ಯೋಡಿದ, ಮುಂದೆ ಹತ್ತಿದ. ಅವ್ವಾ.
ಹಾಂ.
ನನ್ನ ಮಗಳಂತೂ ನನ್ನ ಜೊತೆ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು. ಮೂಮೆಂಟು ತುಂಬಾ ಚೆನ್ನಾಗಿತ್ತು. ಹಾಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡಿದರು ನಮ್ಮತ್ತೆ. ಏನಪ್ಪ ಸ್ಪೆಷಲ್ ಅಂದರೆ ಬೆಂಡೆಕಾಯಿ ಸಾರು ಮತ್ತು ರೈಸು, ಮಧ್ಯಾಹ್ನ ಆಮೇಲೆ ಹೆಸರುಬೇಳೆ ಪಾಯಸ ಮಾಡಿದರು, ಶಾವಿಗೆ ಹಾಕಿ ತುಂಬಾ ಚೆನ್ನಾಗಿತ್ತು. ಇವತ್ತು ಬರ್ತಡೇ ಇರೋದ್ರಿಂದ ಪಾಯಸ ಮಾಡಿದರು. Thank you so much ಅಮ್ಮ ಮಾಡಿಕೊಟ್ಟಿದ್ದಕ್ಕೆ. ತುಂಬ ಚೆನ್ನಾಗಿತ್ತು. ಮಹಿತನೂ ನೋಡಿ ತಿಂತಾ ಇದ್ದಾಳೆ ನನ್ನ ಜೊತೆನೇ ಕೂತ್ಕೊಂಡು. ಸೊ ಹಂಗೆ ಸ್ವಲ್ಪ ಬೆಳಗ್ಗೆದು ಪುಳಿಯೋಗರೆನೂ ಮಿಕ್ಕಿತ್ತು, ಅದನ್ನು ಸ್ವಲ್ಪ ಹಾಕ್ಕೊಂಡು ತಿಂತಾಯಿದ್ವಿ. ಸೊ ಮಧ್ಯಾಹ್ನ ಎಲ್ಲ ಊಟ ಆಯಿತು. ನಮ್ಮ ಅಕ್ಕ ಬರ್ತೀನಿ ಅಂತ ಹೇಳಿದ್ಲು, ಬಂದಳು. ಈವ್ನಿಂಗ್ ಆಗಿತ್ತು 4 ಓ ಕ್ಲಾಕು. ನಮ್ಮ ಅಕ್ಕನೂ ಬಂದಳು. ನಮ್ಮ ಅತ್ತೆ ಚಕ್ಲಿ ಮತ್ತು ಮಾವಿನ ಹಣ್ಣು ಎಲ್ಲ ಕೊಟ್ಟು ಕಳಿಸಿದ್ರು, ತಗೊಂಬಂದಿದ್ದಾರೆ. Thank you so much ಅತ್ತೆ ಕೊಟ್ಟು ಕಳ್ಸಿದ್ದಕ್ಕೆ. ನಮ್ಮ ಅಕ್ಕ ಡೈರಿ ಮಿಲ್ಕ್ ಕೊಟ್ಟಳು ನನ್ನ ಬರ್ಡೇ ಇರೋದ್ರಿಂದ. ನಾನೇ ಹೇಳಿದ್ದೆ ಕೇಕೆಲ್ಲ ತರಬೇಡ, ನಂಗೆ ಇಷ್ಟ ಆಗಲ್ಲ ಅಂತ. ಸೊ ಡೈರಿ ಮಿಲ್ಕ್ ಕೊಟ್ಟಳು. ಇವಳೇ ನೋಡಿ ನಮ್ಮ ಅಕ್ಕ. <laughs> ನಮ್ಮ ಅತ್ತೆ ಅಂತ ಅಂದರೆ ನಮ್ಮಮ್ಮರ ಅಣ್ಣನ ಹೆಂಡತಿ. ಮತ್ತು ನಮ್ಮ ಅಕ್ಕ ನೋಡಿ ಏನೇನೋ ತಂದಿದ್ಲು, ನನಗೆ ತಿನ್ನೋಕ್ಕೆ ಆಗಲ್ಲ ಇಂಥವೆಲ್ಲ. ಇದು ನಂದಿನಿದ್ದು ಬಂದುಬಿಟ್ಟು ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿರ್ತಾರಲ್ಲ, ಸೊ ಅದನ್ನ ಮಿಠಾಯಿ ತಂದಿದ್ಲು. ನನಗದು ತಿನ್ನೋಕ್ಕಾಗಲ್ಲ, ಒಂಥರ ನೋಡಿದ್ರೇ ಒಂಥರ ಆಗುತ್ತೆ. ಯಾಕಂದರೆ ನನಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ. ಅದರಲ್ಲೂ ಜಾಸ್ತಿ ತುಪ್ಪ ಹಾಕಿ ಮಾಡಿರ್ತಾರೆ, ಸ್ಟೋರ್ ಮಾಡಿ ಇಟ್ಟಿರ್ತಾರೆ ಅಲ್ವಾ, ತಿನ್ನೋಕ್ಕಾಗಲ್ಲ. ಸೊ ನೋಡಿ ಮಹಿತಾ ತಿಂತೀನಿ ಅಂತ ಎತ್ಕೊಂಡ್ಲು, ಮೂಸ್ ನೋಡ್ತಾ ಇದ್ದಾಳೆ. ಆಮೇಲೆ ಹಂಗೆ ತಿನ್ನಲಿಲ್ಲ, ಬಿಸಾಕಿದ್ಲು. ಸಂಜೆಗೆ ನೈಟ್ ಊಟಕ್ಕೆ ಬಂದುಬಿಟ್ಟು ಕಬಾಬು ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡ್ವಿ. ರೆಡಿ ಆಗಿದೆ ಎಲ್ಲ, ಇನ್ನೇನು ತಿನ್ನಬೇಕು. ಲೆಗ್ ಪೀಸ್ ಬಂದಿತ್ತು, ಅದನ್ನು ನಾನು ಎತ್ಕೊಂಡೆ. ನನಗೆ ಲೆಗ್ ಪೀಸ್ ಅಂದರೆ ತುಂಬ ಇಷ್ಟ. ನಾನು ಅದನ್ನು ಮಾತ್ರ ನಾನು ಯಾರಿಗೂ ಕೊಡಲ್ಲ, ನನಗೆ ಬೇಕು, ನಾನೇ ತಿನ್ನಬೇಕು ಅಂತ ಎತ್ಕೊಂಡಿದ್ದೆ. ಸೊ ಲೆಗ್ ಪೀಸ್ ತಿಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you.